ಗುರುವಾರದಿಂದ ನವರಾತ್ರಿ ಆರಂಭವಾಗಿದ್ದು ಎಲ್ಲೆಡೆ ದುರ್ಗಾದೇವಿಯ ಆರಾಧನೆಯೊಂದಿಗೆ ಭಕ್ತಿಪೂರ್ವಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ. ದಾಂಡೇಲಿಯಲ್ಲಿ ಏಳು ದಿನಗಳ ಕಾಲ ನಡೆಯುವ ಅಖಂಡ ಹರಿಕೀರ್ತನ ಸಪ್ತಾಹ ಹಳಿಯಾಳದಲ್ಲಿ ದುರ್ಗಾ ದೌಡ್ ಮತ್ತು ಯಲ್ಲಾಪುರದಲ್ಲಿ ಗ್ರಾಮದೇವಿ ಸನ್ನಿಧಿಯಲ್ಲಿ ನವರಾತ್ರಿ ಕಾರ್ಯಕ್ರಮ ಸಂಭ್ರಮದಿಂದಲೇ ಆರಂಭವಾಗಿದೆ. ವರ್ಷಂಪ್ರತಿಯಂತೆ ನವರಾತ್ರಿ ಸಂಭ್ರಮದಲ್ಲಿ ಏಳು ದಿನಗಳ ಕಾಲ ನಡೆಯುವ ಅಖಂಡ ಹರಿಕೀರ್ತನ ಸಪ್ತಾಹ ಭಜನಾ ಕಾರ್ಯಕ್ರಮ ದಾಂಡೇಲಿ ಕಾಗದ ಕಂಪನಿಯ ರಂಗನಾಥ ಸಭಾಂಗಣದ ಬಳಿಯಲ್ಲಿ ನವಯುವಕ ಸಂಘದ ನೇತೃತ್ವದಲ್ಲಿ ಗುರುವಾರದಿಂದ ಆರಂಭವಾಗಿದೆ. ಇದು ರಾಜಸ್ಥಾನದಿಂದ ಬಳುವಳಿಯಾಗಿ ಬಂದಿರುವ ಧಾರ್ಮಿಕ ಕಾರ್ಯಕ್ರಮವಾಗಿದ್ದು, ಕಾಗದ ಕಂಪನಿಯಲ್ಲಿ ರಾಜಸ್ಥಾನದ ಜನರು ಸಾಕಷ್ಟು ಉದ್ಯೋಗಿಗಳಿರೋದ್ರಿಂದ ಕಳೆದ ಅರವತ್ತೈದು ವರ್ಷಗಳಿಂದ ಈ ಅಖಂಡ ಹರಿಕೀರ್ತನ ಕಾರ್ಯಕ್ರಮ ನಡೆಸಿಕೊಂಡು ಬರಲಾಗ್ತಿದೆ. ನವರಾತ್ರಿಯ ಮೊದಲ ದಿನದಿಂದ ನಿರಂತರವಾಗಿ ಏಳು ದಿನ ಈ ಭಜನಾ ಸಪ್ತಾಹ ನಡೆಯುತ್ತದೆ. ಶ್ರೀರಾಮ ಸೇರಿದಂತೆ ಹಲವು ದೇವರುಗಳ ಫೋಟೋಗಳನ್ನಿಟ್ಟು ಗದ್ದುಗೆ ನಿರ್ಮಿಸಿ ಪೂಜೆ ನಡೆಯುತ್ತಿರೋದು ಒಂದು ಕಡೆಯಾದ್ರೆ, ಅದೇ ಆವಾರದಲ್ಲಿ ಭಕ್ತರು ನಿರಂತರವಾಗಿ ಪ್ರದಕ್ಷಿಣೆ ಹಾಕುತ್ತಾ ಭಜನೆ ಮಾಡುತ್ತಿರುತ್ತಾರೆ. ಜೊತೆ ಜೊತೆಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇಲ್ಲಿ ನಿರಂತರವಾಗಿ ಹರಿಕೀರ್ತನ ಭಜನಾ ಕೂಡ ನಡೆಯುತ್ತಿರುತ್ತವೆ. ಈ ಭಜನಾ ಕಾರ್ಯಕ್ರಮದಲ್ಲಿ ದಾಂಡೇಲಿಯ ಎಲ್ಲಾ ಸಮುದಾಯದ ಭಜನಾ ತಂಡಗಳು ಭಾಗವಹಿಸಿ ಸೇವೆ ಒಪ್ಪಿಸೋದು ವಿಶೇಷವಾಗಿದೆ. ಏಳು ದಿನಗಳ ಕಾಲ ನಿರಂತರವಾಗಿ ಡೋಲು ಬಾರಿಸಲಾಗುತ್ತಿದ್ದು, ಅಂತಿಮ ದಿನದಂದು ಜೋರಾಗಿ ಡೋಲು ಬಾರಿಸಿ ಕಾರ್ಯಕ್ರಮಕ್ಕೆ ಸಂಪನ್ನ ಹೇಳಲಾಗುತ್ತದೆ. ನವರಾತ್ರಿಯ ಏಳು ದಿನಗಳ ಕಾಲ ಇಲ್ಲಿ ಭಜನಾ ಸಪ್ತಾಹ ನಡೆಯುತ್ತಿದ್ದು, ರಾಜಸ್ಥಾನ ಮೂಲದ ಜನರಷ್ಟೇ ಅಲ್ಲದೆ ಇಡೀ ದಾಂಡೇಲಿಯ ಜನರು ಇಲ್ಲಿ ಬಂದು ಪೂಜೆ ಸಲ್ಲಿಸೋದು ವಿಶೇಷವಾಗಿದೆ. ಈ ಕಾರ್ಯಕ್ರಮದ ಬಗ್ಗೆ ಮುಂಜಾವು ಡಿಜಿಟಲ್ ಜೊತೆ ಮಾತನಾಡಿರುವ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿರುವ ನವಯುವಕ ಸಂಘದ ಮಾಜಿ ಅಧ್ಯಕ್ಷ ರಾಜೇಶ್ ತಿವಾರಿ, ನವರಾತ್ರಿಯ ಸಂದರ್ಭದಲ್ಲಿ ಸತತ ಏಳು ದಿನಗಳ ಕಾಲ ಭಜನೆ ಮಾಡುವ ಜೊತೆಗೆ ಭಕ್ತಿಯ ಸೇವೆ ಒಪ್ಪಿಸೋದೇ ಅಖಂಡ ಭಜನಾ ಸಪ್ತಾಹ ಕಾರ್ಯಕ್ರಮವಾಗಿದ್ದು, ಕಾಗದ ಕಂಪನಿ ದಾಂಡೇಲಿಯಲ್ಲಿ ಆರಂಭವಾದಾಗಿನಿಂದ ಇದು ಇಲ್ಲಿ ನಡೆದುಕೊಂಡು ಬರ್ತಿದೆ. ದಾಂಡೇಲಿ ನಗರದ ಎಲ್ಲ ಭಜನಾ ಮಂಡಳಿಯವರು ಇಲ್ಲಿ ಬಂದು ಸೇವೆ ಒಪ್ಪಿಸುತ್ತಾರೆ ಎನ್ನುತ್ತಾರೆ.
ನವರಾತ್ರಿ ಸಂದರ್ಭದಲ್ಲಿ ಒಂದು ಅಖಂಡ ಹರಿಕೀರ್ತನ ಸಪ್ತಾಹ ಅಂತ ನಾವು ಕಳೆದ ಅರವತ್ತು ವರ್ಷದಿಂದ ಇದು ನಾವು ಮಾಡ್ತಾ ಇದ್ದೇವೆ. ಇದು ರಾಜಸ್ಥಾನದಿಂದ ಬಂದಿದ್ದು ಒಂದು ಪ್ರಥಾ ಇದೆ. ಯಾವಾಗಿಂದ ಕಂಪನಿ ಚಾಲೂ ಆಗಿದೆ ಆವಾಗಿಂದ ಇದು ಕಂಪನಿ ಇದರಿಂದ ನಾವು ಮಾಡ್ತೇವೆ. ಬಟ್ ಇದು ಶ್ರೀ ನವಯುವಕ ಯುವಕ ಮಂಡಳ ದಾಂಡೇಲಿ ಒಂದು ಒಂದು ಮಂಡಳನ್ನು ಇದು ಮಾಡಿ ಅದರ ಬ್ಯಾನರಲ್ಲಿ ಇದನ್ನು ಮಾಡ್ತೇವೆ. ಆಮೇಲೆ ಇದು ನಾನ್ ಸ್ಟಾಪ್ ಅಂದ್ರೆ ಇಪ್ಪತ್ನಾಲ್ಕು ತಾಸು ಭಜನೆ ನಡೀತಾ ಇದೆ ಅಲ್ಲಿ. ಇಲ್ಲಿ ಏಳು ದಿವಸ ಮಠ ಇದು ಭ ಇದು ನಾನ್ ಸ್ಟಾಪ್ ಭಜನೆ ನಡೀತೈತಿ.
ನವರಾತ್ರಿ ಪ್ರಯುಕ್ತ ಒಂಬತ್ತು ದಿನಗಳ ಕಾಲ ಶ್ರೀ ಶಿವಪ್ರತಿಷ್ಠಾನ ವತಿಯಿಂದ ತಾಲೂಕಿನಾದ್ಯಂತ ನಡೆಯುವ ದುರ್ಗಾ ದೌಡ್ ಕಾರ್ಯಕ್ರಮಕ್ಕೆ ಗುರುವಾರ ನಸುಕಿನ ಜಾವ ದಿವಂಗತ ರಾಜು ಧೂಳಿ ಪತ್ನಿ ಪೂಜಾ ಧೂಳಿ ಹಾಗೂ ಸುಪುತ್ರಿ ರೀತು ಧೂಳಿ ಪಟ್ಟಣದಲ್ಲಿರುವ ಶ್ರೀ ಗಣೇಶ ದೇವಸ್ಥಾನದಲ್ಲಿ ಭಗವಾ ಧ್ವಜಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ದುರ್ಗಾ ದೌಡ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಸಾರ್ವಜನಿಕರೆಲ್ಲರೂ ಭಗವಾ ಧ್ವಜದೊಂದಿಗೆ ಮೆರವಣಿಗೆ ಹೊರಟು ಪಟ್ಟಣದ ಸದಾಶಿವನಗರ, ಹೊರಗಿನ ಗುತ್ತಿಗೇರಿ, ಇಂದಿರಾನಗರ ಮುಖಾಂತರ ಪೊಲೀಸ್ ಕ್ವಾರ್ಟರ್ಸ್ ಬಳಿ ಇರುವ ದುರ್ಗಾದೇವಿ ದೇವಸ್ಥಾನದಲ್ಲಿ ಮೊದಲ ದಿನದ ದುರ್ಗಾ ದೌಡ್ ಮೆರವಣಿಗೆಯನ್ನ ಸಮಾಪ್ತಿಗೊಳಿಸಲಾಯಿತು. ನೆರೆದಿದ್ದ ಸಾರ್ವಜನಿಕರೆಲ್ಲರೂ ಬಿಳಿ ಬಣ್ಣದ ಬಟ್ಟೆಯನ್ನ ಧರಿಸಿ, ಕೇಸರಿ ಬಣ್ಣದ ಪೇಟ ಮತ್ತು ಶಾಲು ಧರಿಸಿ ಹಿಂದೂ ಧರ್ಮ ಮತ್ತು ಶ್ರೀ ಶಿವಾಜಿ ಮಹಾರಾಜರ ಪರ ಘೋಷಣೆಗಳನ್ನ ಕೂಗುತ್ತಾ ಸಾಗಿದ್ರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸುನಿಲ್ ಹೆಗಡೆ, ಎಪಿಎಂಸಿ ಅಧ್ಯಕ್ಷ ಶ್ರೀನಿವಾಸ್ ಘೋಟ್ನೇಕರ್, ಮುಖಂಡರುಗಳಾದ ಸತ್ಯಜಿತ್ ಗಿರಿ, ಉಮೇಶ್ ಬೋಳಶೆಟ್ಟಿ, ಅನಿಲ್ ಮುತ್ನಾಳ್, ಸಂತೋಷ್ ಘಟಕಾಂಬಳೆ ಹಾಗೂ ಹಿಂದೂಪರ ಸಂಘಟನೆಗಳ ಮುಖಂಡರು, ಪ್ರಮುಖರು ಮತ್ತು ಯುವಕರು ಪಾಲ್ಗೊಂಡಿದ್ದರು. ಇನ್ನು ಯಲ್ಲಾಪುರದ ಗ್ರಾಮದೇವಿ ಸನ್ನಿಧಿಯಲ್ಲಿ ನವರಾತ್ರಿ ಸಂಭ್ರಮ ಕಂಡುಬಂದಿದೆ. ಜಗದ ತಮವ ಕಳೆದು ಬೆಳಕನೀವ ಜಗನ್ಮಾತೆ ಗ್ರಾಮದೇವಿಯವರಿಗೆ ನವರಾತ್ರಿ ಸಂಭ್ರಮದ ಭಕ್ತಿಪೂರ್ವಕ ಶ್ರದ್ಧೆಯ ಪೂಜಾ ವಿಧಿವಿಧಾನಗಳು ಗುರುವಾರ ನಸುಕಿನ ಜಾವ ನಾಲ್ಕು ಗಂಟೆಯಿಂದ ವಿದ್ಯುಕ್ತವಾಗಿ ಪ್ರಾರಂಭವಾಯಿತು. ಮುಂಜಾನೆಯಿಂದಲೇ ನವರಾತ್ರಿ ಪ್ರಯುಕ್ತ ಘಟಸ್ಥಾಪನೆ, ಹೋಮಹವನ ಪೂಜಾ ವಿಧಿವಿಧಾನಗಳು ಪ್ರಾರಂಭಿಸಲಾಯಿತು. ಬೆಳಗಿನಿಂದ ಶುದ್ಧ ಪ್ರಕ್ರಿಯೆ ಪ್ರಾರಂಭಿಸಿ ಮಧ್ಯಾಹ್ನ ಎರಡು ಗಂಟೆಯ ಹೊತ್ತಿಗೆ ಸರ್ವಾಭರಣ ಪುಷ್ಪ ಅಲಂಕೃತರಾದ ಯಲ್ಲಾಪುರ ನೆಲದ ಶಕ್ತಿ ದೇವಿಯರಿಗೆ ದೇವಾಲಯದ ಅರ್ಚಕರು ಪೂಜೆ ನೆರವೇರಿಸಿದ್ರು. ಭಕ್ತರು ದೇವಿಯರ ದರ್ಶನ ಪಡೆದು ಉಡಿತುಂಬಿ ಹಣ್ಣುಕಾಯಿ ಪುಷ್ಪ ಸಮರ್ಪಿಸಿ ಪುನೀತರಾದರು. ನವರಾತ್ರಿಯ ಒಂಬತ್ತು ದಿನಗಳು ವಿಧದ ಪೂಜೆ ಪುನಸ್ಕಾರಗಳು ದೇವಾಲಯದಲ್ಲಿ ನಿರಂತರವಾಗಿ ಸಾಗಲಿದೆ. ಮುಂದುವರೆದ ತಂತ್ರಜ್ಞಾನದಲ್ಲಿ ಕಲಿಕೆಗೆ ಸಾಕಷ್ಟು ಆ್ಯಪ್ಗಳಿದ್ರೂ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಪರಸ್ಪರ ಮುಖಾಮುಖಿಯಲ್ಲಿ ಮಾತ್ರ ಪರಿಪೂರ್ಣ ಶಿಕ್ಷಣ ದೊರೆಯಲು ಸಾಧ್ಯ ಎಂದು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಬಿಸಿ ನಾಗೇಶ್ ಹೇಳಿದರು. ಗುರುವಾರ ಹಿರೇಗುತ್ತಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹೆಚ್ಚುವರಿ ಕೊಠಡಿಗಳ ಉದ್ಘಾಟಿಸಿ ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಚಿವ ಬಿಸಿ ನಾಗೇಶ್, ಸರ್ಕಾರ ಜನರ ಎಲ್ಲ ಅವಶ್ಯಕತೆಗಳನ್ನ ಏಕಕಾಲಕ್ಕೆ ಒದಗಿಸಲು ಸಾಧ್ಯವಾಗದಿದ್ರೂ ಹಿಂದಿನ ಸರ್ಕಾರದಿಂದ ಆಗದಂತಹ ಕಾರ್ಯಗಳನ್ನ ಮಾಡುತ್ತಿದೆ. ಶಿಕ್ಷಣ ವ್ಯವಸ್ಥೆ ಗುಣಮಟ್ಟತೆ ಹೆಚ್ಚಿಸಿಕೊಂಡಿದೆ. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಸತ್ಪ್ರಜೆಗಳಾಗುವ ಜೊತೆಗೆ ಸಮಾಜಮುಖಿ ಕಾರ್ಯಗಳತ್ತ ಗಮನ ಹರಿಸಬೇಕು. ರಾಷ್ಟ್ರಪ್ರೇಮ ಬೆಳೆಸಿಕೊಳ್ಳುವುದು ಕೂಡ ಅತಿ ಮುಖ್ಯವಾಗಿದೆ. ಇದಕ್ಕಾಗಿ ವಿದ್ಯೆ ಜೊತೆಗೆ ವಿನಯವನ್ನ ರೂಢಿಸಿಕೊಳ್ಳಿ ಎಂದು ಕಿವಿಮಾತು ಹೇಳಿದ್ರು.
ತಮ್ಮ ಅವಶ್ಯಕತೆಗಳನ್ನ ಪೂರ್ಣ ಒಂದೇ ಸರಿ ಮಾಡೋಕ್ಕಾಗದೇ ಇದ್ರೂ ಹಿಂದಿನ ಜನರೇಷನ್ ಯಾವ್ದಾವ್ದು ಇತ್ತಿಲ್ಲ ಅವನ್ನೆಲ್ಲ ಕೊಡುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಮೇಷ್ಟ್ರುಗಳನ್ನ ನೀವೇನಾದ್ರು ಕ್ವಶನ್ ಮಾಡಿದ್ರೆ, ನೀವು ಓದಿದಂಥ ಶಾಲೆ ಹೇಗಿತ್ತು ಅಂತ ಕೇಳಿದ್ರೆ, ನೀವು ಎಷ್ಟು ದೂರ ಹೋಗ್ತಿದ್ರಿ ವಿದ್ಯಾಭ್ಯಾಸ ಮಾಡೋಕ್ಕೆ ಅಂತ ಕೇಳಿದ್ರೆ ಅವ್ರು ನಿಮ್ಗೆ ಹೇಳ್ತಾರೆ, ಮಿನಿಮಮ್ ಎಷ್ಟು ಕಿಲೋಮೀಟರ್ ಹೋಗ್ಬೇಕಾಯಿತು, ಅಲ್ಲಿದ್ದಂಥ ಯಾವುದೋ ಬಿ ಸಿ ಎಮ್ ಹಾಸ್ಟೆಲ್ಲು, ಇನ್ಯಾವುದೋ ಹಾಸ್ಟೆಲ್ಲು ಕಷ್ಟಪಟ್ಕೊಂಡು ಅಲ್ಲಿದ್ದು ಅಲ್ಲಿ ಆಗ್ತಿದ್ದಂಥ ಒಂದು ಊಟ ಎರಡು ಊಟ ತಿನ್ಕೊಂಡು ನಾವು ಕ್ಲಾಸ್ ಕಲಿತಿದ್ವಿ. ಆದರೆ ಸರ್ಕಾರ ಪ್ರತಿ ವರ್ಷ ಒಂದಷ್ಟು ಪ್ರಯತ್ನದ ಕಾರಣ, ವಿಶೇಷವಾಗಿ ಇಲ್ಲಿಯ ಶಾಸಕರು ವಿಶೇಷ ಪ್ರಯತ್ನ ಮಾಡಿದ ಫಲವಾಗಿ ಇಲ್ಲೊಂದು ಒಳ್ಳೆಯ ಕಟ್ಟಡವನ್ನು ನಿರ್ಮಾಣ ಆಗಿದೆ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಇಲ್ಲಿ ಕಾಲೇಜ್ ಪ್ರಾರಂಭಿಸಲು ಜಾಗ ನೀಡಿದ ಹಿರೇಗುತ್ತಿ ಸೆಕೆಂಡರಿ ಹೈಸ್ಕೂಲ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತೇವೆ ಎಂದ ಅವರು ಅಭಿನಂದಿಸಿದರು. ಇಲ್ಲಿ ಪದವಿ ಪೂರ್ವ ಕಾಲೇಜ್ ಆರಂಭವಾಗಿದ್ದು ನನ್ನ ಹಿಂದಿನ ಅವಧಿಯಲ್ಲಾಗಿದೆ. ಗ್ರಾಮೀಣ ಭಾಗದವರಿಗೆ ಶಿಕ್ಷಣ ಸಿಗಲು ಆಯಾ ಭಾಗದಲ್ಲೇ ಶಾಲಾ ಕಾಲೇಜುಗಳನ್ನ ಪ್ರಾರಂಭಿಸಿದ್ದು, ಇಲ್ಲಿನ ಉತ್ತಮ ಉಪನ್ಯಾಸಕರನ್ನ ಒಳಗೊಂಡಿದ್ದು ಉತ್ತಮ ಶಿಕ್ಷಣ ದೊರೆಯುತ್ತಿದೆ ಎಂದರು. ಇಲ್ಲಿ ಉತ್ತಮ ಉಪನ್ಯಾಸಕರನ್ನ ಒಳಗೊಂಡಿದ್ದು ಉತ್ತಮ ಶಿಕ್ಷಣ ದೊರೆಯುತ್ತಿದೆ ಎಂದರು. ಕುಮಟಾ ಉಪವಿಭಾಗಾಧಿಕಾರಿ ರಾಹುಲ್ ಪಾಂಡೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಹನುಮಂತಪ್ಪ ಕೆ ನಿಟೂರ್, ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಹರೀಶ್ ಗಾಂವ್ಕರ್, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಭಿವೃದ್ಧಿ ವಿಭಾಗದ ನಿರ್ದೇಶಕ ಈಶ್ವರ್ ನಾಯ್ಕ್, ಬಿಜೆಪಿ ಮುಖಂಡ ನಾಗರಾಜ್ ನಾಯಕ್ ತೊರ್ಕೆ, ರಾಮು ನಾಯಕ್ ಕೆಂಚನ್, ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಸುದರ್ಶನ್ ಹೊನ್ನಾವರ, ಪ್ರಾಚಾರ್ಯ ಪ್ರೇಮಾನಂದ್ ಗಾಂವ್ಕರ್, ಪಂಚಾಯತ್ ರಾಜ್ ಇಲಾಖೆಯ ಆರ್ಜಿ ಗುನ್ಗಿ, ಎಪಿಎಂಸಿ ಅಧ್ಯಕ್ಷ ರಮೇಶ್ ಪ್ರಸಾದ್ ಮತ್ತಿತರರು ಉಪಸ್ಥಿತರಿದ್ದರು. ಭಟ್ಕಳ ತಾಲೂಕಿನಲ್ಲಿ ಅರಣ್ಯ ಅತಿಕ್ರಮಣ ತೆರವು ಸಂದರ್ಭದಲ್ಲಿ ಅರಣ್ಯಾಧಿಕಾರಿಗಳು ಕಾನೂನು ಉಲ್ಲಂಘಿಸುತ್ತಿದ್ದು, ಸಂತ್ರಸ್ತರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಅರಣ್ಯಾಧಿಕಾರಿಗಳ ಸಭೆ ಕರೆಯಬೇಕೆಂದು ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಆಗ್ರಹಿಸಿದ್ದಾರೆ. ಭಟ್ಕಳ ತಾಲೂಕಿನ ಮೂವತ್ತಕ್ಕೂ ಹೆಚ್ಚು ಅರಣ್ಯ ಅತಿಕ್ರಮಣದಾರರೊಂದಿಗೆ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಭಟ್ಕಳ ತಾಲೂಕಿನ ಹಲವೆಡೆ ಕಳೆದ ಮೂವತ್ತರಿಂದ ನಲವತ್ತು ವರ್ಷಗಳಿಗೂ ಅಧಿಕ ಕಾಲದಿಂದ ಕೆಲವರು ಅರಣ್ಯ ಭೂಮಿಯಲ್ಲಿ ವಾಸಿಸುತ್ತಿದ್ದಾರೆ. ಈ ಬಗ್ಗೆ ಸ್ಥಳೀಯ ಆಡಳಿತಕ್ಕೆ ತೆರಿಗೆಯನ್ನು ಪಾವತಿಸುತ್ತಾ ಬಂದಿದ್ದಾರೆ. ಆದರೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸಲು ಅವಕಾಶ ಕೊಡ್ತಿಲ್ಲ. ಹೆಬಳೆಯಲ್ಲಿ ಮಳೆಯಿಂದಾಗಿ ಕಟ್ಟಡವೊಂದರ ಮೇಲ್ಛಾವಣಿ ಕುಸಿದಿದ್ದು, ಶೀಟ್ ಅಳವಡಿಸಿ ಅದನ್ನ ದುರಸ್ತಿಗೊಳಿಸುವ ಕೆಲಸವನ್ನ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ತಡೆದಿದ್ದಾರೆ. ಅಲ್ಲದೆ ಅಲ್ಲಿ ವಿಡಿಯೋ ಚಿತ್ರೀಕರಣ ಮಾಡುತ್ತಿರುವವರನ್ನು ಬೈದಿದ್ದಾರೆ. ಅಧಿಕಾರಿಗಳ ವರ್ತನೆ ಕ್ರಿಮಿನಲ್ ಅಪರಾಧವಾಗಿದೆ. ನಾವು ಯಾವುದೇ ಕಾರಣಕ್ಕೂ ಹೊಸ ಅರಣ್ಯ ಅತಿಕ್ರಮಣವನ್ನ ಬೆಂಬಲಿಸುವುದಿಲ್ಲ. ಕಳೆದ ಆರು ತಿಂಗಳಿನಿಂದ ಈ ಕುರಿತು ಅಧಿಕಾರಿಗಳಿಗೆ ಪತ್ರ ಬರೆಯುತ್ತಿದ್ದೇವೆ. ಮುಂದಿನ ಹದಿನೈದು ದಿನಗಳ ಒಳಗೆ ಅರಣ್ಯ ಅತಿಕ್ರಮಣದಾರರ ಸಮಕ್ಷಮ ಅರಣ್ಯಾಧಿಕಾರಿಗಳ ಸಭೆ ಕರೆಯುವ ಬಗ್ಗೆ ದಿನಾಂಕ ನಿಗದಿಯಾಗಬೇಕೆಂದು ಒತ್ತಾಯಿಸಿದರು.
ನಾವು ಒಂದು ಮಾತು ಹೇಳ್ತಾರೆ ಮೇಡಮ್, ಸಮಸ್ಯೆ ಇರೋದು ಅರಣ್ಯ ಇಲಾಖೆಗೆ, ಅರಣ್ಯವಾಸಿಗಳಿಗೆ. ಇವರು ಮಧ್ಯದಲ್ಲಿ ಪ್ರವೇಶ ಮಾಡಿ, ಪೊಲೀಸರು ಮಧ್ಯದಲ್ಲಿ ಪ್ರವೇಶ ಮಾಡಿ ಬಂದೋಬಸ್ತ್ ಬರ್ತಾರೆ. ನಾ ಇವ್ರಿಗೆ ಪ್ರಶ್ನೆ ಕೇಳಬೇಕಾಗ್ತದೆ, ಯಾಕಂದ್ರೆ ಆ ಮೇಡಮ್ ತರಿಸಿದ್ರಲ್ಲ, ಏ ಹೇಳೋದ್ ಕೇಳಿ, ಹೌದಲ್ವಾ? ನಾನ್ ಕೇಳ್ತೇನೆ ಅವ್ರಿಗೆ ಪ್ರಶ್ನೆ, ನೀವು ಅವ್ರಿಗೆ ರಕ್ಷಣೆ ಕೊಡ್ತೀರಲ್ಲ, ಅವ್ರನ್ನ ಇವಿಷನ್ ಆರ್ಡರ್ ತಂದಿದ್ರ, ನೀವು ಕೊಟ್ಟಿದ್ರ? ನೀವು ಈಗೆಲ್ಲ ಕಾಯ್ದೆ ಮಾತಾಡ್ತೀರಲ್ಲ, ಅವ್ರೇನ ಇವಿಷನ್ ಆರ್ಡರ್ ತಂದಾರ? ಕಾನೂನು ಏನ್ ಹೇಳ್ತದೆ? ಒಂದೇ ಸಲ ಸೆಟ್ಲ್ ಪೊಸಿಷನ್. ಒಮ್ಮೆ ನನ್ನ ಹತ್ರ ಆ ಭೂಮಿ ಸರ್ಕಾರ ಭೂಮಿ ಬೇಕಾಗಿರ್ಲಿ, ನನ್ನ ಕಬ್ಜಾ ಹೋಗ್ಬೇಕು ಬಂದ್ರೆ ಡ್ಯೂ ರಿಸ್ಪೆಕ್ಟ್ ಆಫ್ ಲಾ ಅದನ್ನು ಹೊರಗಾಕ್ಬೇಕು. ಡ್ಯೂ ಕೋರ್ಸ್ ಆಫ್ ಲಾ, ಕಾನೂನು ರೀತಿಯಾಗೇ ಹೊರಗಾಕ್ಬೇಕು. ಭೂಮಿ ಬೇಕಾದ್ರೆ ಫಾರೆಸ್ಟ್ ಇರ್ಲಿ, ಕಂದಾಯ ಇರ್ಲಿ, ತಮ್ಗೆ ಗೊತ್ತಿದೆ ಮೇಡಮ್, ಇದು ಸುಪ್ರೀಂ ಕೋರ್ಟ್ ಹೇಳೋದು.
ಕೆಲವು ಕಡೆ ಅರಣ್ಯ ಭೂಮಿಯನ್ನ ತೆರವುಗೊಳಿಸಿ ಕೆಲ ದಿನಗಳ ನಂತರ ಮತ್ತೆ ಕಾಂಪೌಂಡ್ ಕಟ್ಟಡ ಕಟ್ಟಲು ಅವಕಾಶ ನೀಡಲಾಗಿದೆ. ಇದು ಅರಣ್ಯಾಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಸಾಕ್ಷಿಯಾಗಿದೆ. ಕೇವಲ ಬಡವರನ್ನ ಗುರಿಯಾಗಿಸಿಕೊಂಡು ತೆರವು ಕಾರ್ಯಾಚರಣೆ ನಡೆಸುತ್ತಿರುವುದು ಸರಿಯಲ್ಲ ಎಂದು ಕೆಲ ಅತಿಕ್ರಮಣದಾರರು ಆಕ್ಷೇಪಿಸಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಹಾಯಕ ಆಯುಕ್ತೆ ಮಮತಾದೇವಿ, ಅರಣ್ಯ ಅತಿಕ್ರಮಣದಾರರ ಅಕ್ರಮ ಸಕ್ರಮ ಅರ್ಜಿಗೆ ಸಂಬಂಧಿಸಿದಂತೆ ಪುನರ್ ಪರಿಶೀಲನೆಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಅರಣ್ಯ ಅಧಿಕಾರಿಗಳಿಂದ ಸಮಸ್ಯೆ ಎದುರಾಗಿದ್ರೆ ಈ ಕುರಿತು ಅಗತ್ಯವಾಗಿ ಚರ್ಚಿಸಲಾಗುವುದು ಎಂದರು. Bhatkal C P I Diwakar, S I Sumabi, S I Hanumantha Kudagunti, ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ವೇದಿಕೆಯ ಪ್ರಮುಖರಾದ ಇನಾಯತುಲ್ಲಾ ಶಾಬಂದ್ರಿ, ದೇವರಾಜ್, ಪಾಂಡು ನಾಯ್ಕ್, ರಿಜ್ವಾನ್ ಖಯ್ಯೂಂ, ಜಾಲಿ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷೆ ಫರೀದಾ ಬಾನು, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ವಿಷ್ಣು ದೇವಾಡಿಗ, ಶಬ್ಬೀರ್, ಅಲ್ತಾಬ್, ಹೆಬ್ಬಳ್ಳಿಯ ಪ್ರಮುಖ ಭವಾನಿ ಶಂಕರ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಹಳಿಯಾಳ ತಾಲೂಕಿನಲ್ಲಿರುವ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ದೊರಕಿಸಿಕೊಡುವುದು ಹಾಗೂ ಶಾಲಾ ಹಂತದಲ್ಲಿ ಮಕ್ಕಳಲ್ಲಿರುವ ಕೌಶಲ್ಯಗಳನ್ನು ಅಭಿವೃದ್ಧಿಗೊಳಿಸಿ ಅವರನ್ನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉನ್ನತ ಸ್ಥಾನದಲ್ಲಿ ಗುರುತಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ ಎಂದು ಪ್ರಾಕ್ಸಿನ್ ಟೆಕ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಆರ್ವೈಇ ಸ್ಕಿಲ್ ಸೆಂಟರ್ ವ್ಯವಸ್ಥಾಪಕ ನಿರ್ದೇಶಕ ನಾರಾಯಣ್ ಟೋಸೂರ್ ತಿಳಿಸಿದರು. ಗುರುವಾರ ಪಟ್ಟಣದಲ್ಲಿರುವ ಡಿಕೆ ಟೋಸೂರ್ ಟವರ್ನಲ್ಲಿರುವ ಫ್ರಾಕ್ಸಿನ್ IT ಘಟಕದ ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ದೃಷ್ಟಿಯಿಂದ ನಿರುದ್ಯೋಗವನ್ನ ತೊಲಗಿಸಿ ಯುವಕರಿಗೆ ಉದ್ಯೋಗ ಒದಗಿಸುವ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ ಎಂದರು. ಫ್ರಾಕ್ಸಿನ್ ಕಂಪನಿಯು ದೂರದ ಅಮೆರಿಕ ಸೇರಿದಂತೆ ದೇಶದ ಪ್ರಮುಖ ನಗರಗಳಲ್ಲಿ ತನ್ನ ಘಟಕವನ್ನ ಹೊಂದಿದ್ದು ನೂರ ಎಪ್ಪತ್ತೈದು ಜನರಿಗೆ ಉದ್ಯೋಗವನ್ನ ಒದಗಿಸಿಕೊಟ್ಟಿದೆ. ಹಳಿಯಾಳದ ಯುವಕರು ಮಾಹಿತಿ ಮತ್ತು ಸೂಕ್ತ ತಿಳುವಳಿಕೆ ಕೊರತೆಯಿಂದಾಗಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹಿಂದುಳಿದಿದ್ದಾರೆ. ಆದ್ದರಿಂದ ಯುವಕರಿಗೆ ತಂತ್ರಜ್ಞಾನದ ಕುರಿತು ಮಾಹಿತಿ ಒದಗಿಸಿ ವಿಶ್ವಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತೆ ತರಬೇತಿ ನೀಡಲಾಗುವುದು ಎಂದು ಹೇಳಿದರು. ಯುವಕರು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ IT ಉದ್ಯಮಕ್ಕೆ ಬೇಕಾದಂತಹ ಸಕಲ ಸೌಕರ್ಯಗಳು ಇಲ್ಲದ ಹಳಿಯಾಳದಲ್ಲಿ ಸಾಕಷ್ಟು ಸವಾಲುಗಳೊಂದಿಗೆ ಸ್ಥಳೀಯ ಘಟಕವನ್ನ ತೆರೆಯಲಾಗಿದೆ ಎಂದರು. ದೀನದಯಾಳ್ ಗ್ರಾಮೀಣ ಕೌಶಲ್ಯ ಯೋಜನೆಯಡಿ ಪ್ರಾಕ್ಸಿನ್ ಕಂಪನಿಯ ಸಿಎಸ್ಆರ್ ನಿಧಿಯಡಿ ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತು ಯುವಕ ಯುವತಿಯರಿಗೆ ಉಚಿತವಾಗಿ ಸಕಲ ಸೌಕರ್ಯಗಳೊಂದಿಗೆ ತರಬೇತಿ ನೀಡಿ ಉದ್ಯೋಗ ಒದಗಿಸಲಾಗಿದೆ. ಮುಂಬರುವ ದಿನಗಳಲ್ಲಿ ಸಹ ತಾಲೂಕಿನ ಗ್ರಾಮಾಂತರ ಭಾಗದ ಯುವಕ ಯುವತಿಯರಿಗೆ ಸೂಕ್ತ ತರಬೇತಿ ನೀಡಿ ಉಪಜೀವನಕ್ಕೆ ದಾರಿ ಮಾಡಿಕೊಡಲಾಗುತ್ತದೆ ಎಂದರು. ಫ್ರಾಕ್ಸಿನ್ ಕಂಪನಿಯು ವಿಶ್ವದ ಅಗ್ರಮಾನ್ಯ ಕಂಪನಿಗಳಾದ ಬಿಎಂಡಬ್ಲ್ಯೂ, ಆಡಿ, ಎಬಿಬಿ ಟಾಟಾ, ಹುಂಡೈ, ಮೆಟ್ಸೋ, ಜಿಎಂ, ವೋಕ್ಸ್ ವ್ಯಾಗನ್ ಹಾಗೂ ಇನ್ನಿತರ ಪ್ರಮುಖ ಕಂಪನಿಗಳ ಜೊತೆ ಕೆಲಸ ನಿರ್ವಹಿಸುತ್ತಿದೆ. ಸದ್ಯ ಕಂಪನಿಯಲ್ಲಿ ನೂರ ಎಪ್ಪತ್ತೈದು ಉದ್ಯೋಗಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಏಳ್ನೂರು ಉದ್ಯೋಗಗಳನ್ನ ಸೃಷ್ಟಿಸುವ ಗುರಿ ಹೊಂದಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಂಪನಿಯ ಹಿರಿಯ ಸಿಬ್ಬಂದಿಗಳಾದ ಹರೀಶ್ ತಡ್ಕೋಡ್, ಶ್ರೀಹರಿ ದೇಸಾಯಿ, ಕಲ್ಲಯ್ಯ ಪೂಜಾರ್, ಮಲ್ಲಿಕಾರ್ಜುನ್, ಶ್ರೀಶಾ ಗುಡಿ, ರಾಘು ಸಾಂಬ್ರೇಕರ್, ಸಂತೋಷ್ ಅಣ್ಣಿಗೇರಿ, ಮಣಿಕಂಠ ಸಾಂಬ್ರಾಣಿ ಹಾಗೂ ಕೆಎಲ್ಎಸ್ ಪಿಯು ಕಾಲೇಜಿನ ಪ್ರಾಧ್ಯಾಪಕ ಶಾಂತಾರಾಮ್ ಜಿಲ್ಬುಲ್ಕರ್ ಉಪಸ್ಥಿತರಿದ್ದರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.